ಬೆಳಗಾವಿಯ ಬ್ರೇಕಿಂಗ್ ನ್ಯೂಸ್. ಹಿಂಡಲಗಾ ಜೈಲು ವಿಚಾರಣಾ ಕೈದಿಯ ಸಾವು, ಕುಟುಂಬಸ್ಥರ ಆಕ್ರಂದನ. ಕೆಲ ದಿನಗಳ ಹಿಂದೆಯೇ ಮಾರಿಹಾಳ ಪೊಲೀಸ್ ಠಾಣೆಯ ಹುದಲಿ ಗ್ರಾಮದಲ್ಲಿ ಕೊಲೆ ಆರೋಪದ ಮೇಲೆ ಬಂಧಿತನಾದ ಸಿದ್ದಪ್ಪ ಮುತ್ತೆನ್ನವರ್ ಎಂಬ ವಿಚಾರಣಾ ಕೈದಿಯೊಬ್ಬ ಇದೀಗ ಬೆಳಗಾವಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ಸಿದ್ದಪ್ಪನ ಸಾವಿಗೆ ಜಿಲ್ಲಾ ಆಸ್ಪತ್ರೆ ವೈದ್ಯರು ಹಾಗೂ ಜೈಲು ಅಧಿಕಾರಿಗಳೇ ಕಾರಣ ಅಂತ ಕುಟುಂಬಸ್ಥರ ಆರೋಪವಾಗಿದೆ.
ನಾ ಯಲ್ಲಪ್ಪ ನಾಗಪ್ಪ ತಲ್ಲೂರ್ ಅಂತ ಹೇಳ್ರಿ, ಹುದ್ಲಿಂದರ್ ಸರ. ಇವತ್ತು ನಮಗ ಭಾಳ ಕೆಟ್ಟ ಅನ್ಯಾಯ ಆತ್ರ ಸರ. ನಮ್ಮ ಅಗದಿ ಸ್ವಂತ ನಮ್ಮ ತಮ್ಮ ಇವತ್ತು ಯಾವ ರೀತಿ ಇಲ್ಲಿ ಇಲ್ಲಿ ಇನ್ನೂ ಇನ್ನೂ ಇವತ್ತು ನಿನ್ನೆ ನೈಟ್ ಆದದ್ದು ಇನ್ನೂ ಇವತ್ತು ನಮ್ಮ ಈ ಪೋಸ್ಟ್ ಮಾರ್ಟಮ್ ಮಾಡುವಂತ ವ್ಯವಸ್ಥೆ ಐತ್ರಿ ಸರ. ಅದ ಕಾರಣ ಏನಪ್ಪಾ ಅಂತಂದ್ರ ಇವತ್ತು ಅವ ನಮ್ಮ ಒಂದು ಹೆಸರು ಇರಾಕಿಲ್ಲ ಸರ್. ಇವತ್ತು ಒಂದು ಹಿಂದಕ್ಕಲೆ ಒಂದು 20 ದಿವಸ ಹಿಂದೆ ಒಂದು ಮರ್ಡರ್ ಆತ್ರಿ ಸರ ನಮ್ಮ ಊರಾಗ. ಮರ್ಡರ್ ಆದಾಗ ಇವನ್ ಹೆಸರು ಸದ್ಯಕ್ಕೆ ಇರಾಕಿಲ್ಲ, ಉದ್ದೇಶಪೂರ್ವಕ ಅದನ್ನ ಹೆಸರು ಹಾಕುವಂತ ವ್ಯವಸ್ಥೆ ಇತ್ತು. ಹುನ್ನಾರ ಮಾಡ್ರಿ ಸರ್. ಆ ಹುನ್ನಾರ ಮಾಡಿದಾಗ ಸರ್ ಅವಂದು ಹೆಸರು ಇತ್ತು ಪಾಪ. ಒಂದ್ 2 ದಿವಸ ಅವ 2-3 ದಿವಸ ಇಂಡಿಲ್ಗ ಜೇಲ್ಕ ಅವ ಉಳಿದ್ರ ಸರ್. ಉಳಿಯಾತ್ಲೆ ಅಲ್ಲಿ ಒಂದ್ ಏನೋ ಕೈದ ಏನೋ ಫ್ರಾಕ್ಚರ್ ಆತಂತ ಸರ್. ಕೈ ಫ್ರಾಕ್ಚರ್ ಆಗತ್ಲೆ ಅವನು ತಂದು ಇಲ್ಲಿ ನಮ್ಮ ಸಿವಿಲ್ ಹಾಸ್ಪಿಟಲ್ ಐತಲ್ಲ ಸರ್, ಅಲ್ಲಿ ಕಾರಾಗೃಹದಾಗ ಒಂದು ಸಪ್ರೇಟ್ ಒಂದು ಅವ್ರದ್ದೊಂದು ಇದು ಇರ್ತೈತೆ ಅಂತಾರ, ಅಲ್ಲಿ ಅವ್ನು ಅಡ್ಮಿಟ್ ಮಾಡ್ಯಾರ ಸರ್. ಅಡ್ಮಿಟ್ ಮಾಡಿ ಸುಮಾರು ಒಂದ್ 8 ದಿವಸ ಆತ್ರಿ. ಈಗ 8 ದಿವಸ ಆದ್ರೂ ಒಂದು ಸರಿಯಾಗಿ ಎಲ್ಲ ಅಗದಿ ನಮ್ಮ ಯಾರ ಇದ್ದಾರ ಸಾಕಷ್ಟು ಜನ ನಮ್ಮ ರಿಲೇಷನ್ದಾರ ಆತ್ರಿ, ನಮ್ಮ ಫ್ರೆಂಡ್ ಸರ್ಕಲ್ ಆತ್ರಿ, ಅವರೆಲ್ಲ ನೋಡಿ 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 ಬಂದಾರ ಸರ್. ಅವನ ಇನ್ನೇನ್ ನನಗೆ ಆರಾಮ ಆಗ್ತೈತಿ, ಕಾಳಜಿ ಮಾಡಬೇಡ. ಕೈದ ಆಪರೇಷನ್ ಸರ್ ಒಂದು ಕೋರ್ಟ್ ಆರ್ಡರ್ ಇರತ್ಲೆ ಮಂಗಳವಾರ ದಿನ ಸ್ವಲ್ಪ ಕೋರ್ಟ್ ಆರ್ಡರ್ ಕೊಟ್ಟಿರಿ ಸರ್. ಅದನ್ನ ಆರ್ಡರ್ ಕೊಡತ್ಲೆ ಮಂಗಳವಾರ ದಿನ ಅದಕ್ಕಿಂತ ಸ್ವಂತ ನಾನು ಹೋಗಿ ಹೇಳಿ ಬಂದನ್ ಸರ್, ನಿನ್ಗೇನೋ ಆಗೋದಿಲ್ಲ, ಕಾಳಜಿ ಮಾಡಬೇಡ, ಆದಷ್ಟು ಲಗುಟ್ ಜಮೀನ್ ಮಾಡೋನು, ನಿಂದೇನ ಥರ್ಡ್ ಐತಿ, ನೀನಂತೂ ಮರ್ಡರ್ ಮಾಡಿಲ್ಲ, ಯಾರು ಮರ್ಡರ್ ಮಾಡಿದಾರ ಅವ್ರು ಒಳಗ್ ಹೋಗ್ಯಾರ ಗುಂಪು ಘರ್ಷಣೆದಾಗ, ನೀ ಅಂತೂ ಮಾಡಿಲ್ಲ, ನೀನ್ ಉದ್ದೇಶಪೂರ್ವಕ ಹಾಕ್ಯಾರು, ಅದನ್ನ ನಾವು ಓಡಾಡಿ ನಿನ್ ಮಾಡುವಂತ ಕೆಲಸ ಮಾಡ್ತಾನ ಅಂತ ಹೇಳಿ ಧೈರ್ಯ ತುಂಬಿದ್ವು ಸರ್. ಅವಂಗ ತುಂಬಾತ್ಲೇನು ಅವ ಆದ್ರೂ ಒಂಥರ ಮಾನಸಿಕ ಒತ್ತಡದಿಂದ ಸರ್, ನಾ ಏನೂ ಮಾಡಿಲ್ಲ, ನನ್ನ ತಂದೆ ತರ ಸೇರ್ಸಿ ನನ್ನ ಭಾಳ ಹತ್ಕೊತ ಸರ್ ಇದನ್ನ ಮಾಡಕತ್ರ. ಒಮ್ಮೆ ಸಡನ್ಲಿ ನಮಗೂ ಏನಾತ್ರ ಸರ, ಒಂದ್ ಧೈರ್ಯ ಹೇಳಿ ಹೋದ್ರ ಅವಂಗ ಧೈರ್ಯ ಹೇಳಿ ಗೊತ್ತಲೇ ರೀ. ನಿನ್ನೆ ಸರ್, ನಿನ್ನೆ 5 ಗಂಟೆಗೆ ನಮ್ಮ ಅರ್ಜುನ್ ಬಡ್ಕರ್ ಅಂತ ಹೇಳಿ ಅವಂಗ ಭೇಟಿ ಆಗಕ್ ಹೋಗ್ಯಾನ ಸರ್. ಭೇಟಿ ಆಗಕ್ ಹೋದಾಗ ಅಲ್ಲಿ ಸಿಬ್ಬಂದಿ, ಜೈಲ್ ಸಿಬ್ಬಂದಿಗಳು ಆತ್ರಿ, ಅವ್ರು ಯಾರು ಪೊಲೀಸ್ ನೇಮ್ಸ್ಯಾರಲ್ರಿ, ಒಳಗ್ ಬಿಟ್ಟಿಲ್ರಿ ಅವ್ನ. ಅಂದ್ರೆ ದಿವಸ ಅವ್ನು ಡೈಲಿ ಅವಂತೂ ಡೈಲಿ ಇಲ್ಲಿ ಭೇಟಿ ಹಾಕೋತಾನ ಅದನ್ರಿ. ಅವ್ನು ಡೈಲಿ ಭೇಟಿ ಹಾಕೋತ್ನ್ಯಾಗ ಸರ್ ಅವ್ನು ಬಿಟ್ಟಿಲ್ಲ ಅನ್ನತ್ಲೆ ಅವ ಏನ್ ಮಾಡ್ಯಾನ್ರಿ, ಇನ್ನೇನ್ ಬೇಡ ನಿನ್ನೂ ಭೇಟಿ ಆಗಿನ ನಾನು ಆರಾಮ ಆಗ್ತೈತಿ ಅಂತೇಳಿ ಅವ ಮತ್ 6 ಗಂಟೆಗೆ ಅನ್ನತ್ಲೆ ಬೇರೆ ಕೆಲಸ ಇರತ್ಲೆ ಹೋಗ್ಬಿಟ್ಟನ್ ಸರ್ ಗಣಪತಿ.
ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ಆಶಾ ಸಿದ್ದಪ್ಪ ಮುತ್ತೇನವ್ರಿ ನಮ್ಮ ಹೆಸರ. ಮತ್ತ್ ಇದು ಜಗಳ ಆಗಿದ್ದ ನಮಗ ಇದ ಸಂಬಂಧ ಇಲ್ರಿ ಇದ. ಆದ್ರೂನು ಉದ್ದೇಶಪೂರ್ವಕವಾಗಿ ಜೈಲಿಗೆ ಕಳ್ಸ್ರಿ. ಹಿಂಡಲಗಾ ಜೈಲದಿಂದ ಒಂದ್ ಸ್ವಲ್ಪ ಕೈ ಇದಾಗಿತ್ರಿ, ಅಲ್ಲೇ ಅಲ್ಲೇ ಫ್ರಾಕ್ಚರ್ ಆಗಿ ಇಲ್ಲಿ ಶಿವಲಿಗೆ ತಂದ್ರಿ, 8 ದಿವ್ಸ ಇಟ್ಕೊಂಡ್ರಿ. ಆಮೇಲೆ ತಂದ್ರ ಒಮ್ಮೆ ನಿನ್ನೆ ಅಂದ್ರ 10:30ಕ್ಕೆ ಅಂದ್ರ ನಮ್ಮ ಅಣ್ಣನ ಕಡೆಯಿಂದ ಹೇಳ್ಸಿರ್ರಿ. ಅಂದ್ರೆ ಇಲ್ಲಿ ಟ್ರೀಟ್ಮೆಂಟ್ ಚಲೋ ಇಲ್ರಿ, ಅನ್ಯಾಯ ಆಗೈತ್ರಿ ನಮ್ಗ. ಅದನ್ನ ನೀವು ನ್ಯಾಯ ಒದಗಿಸ್ಕೊಡ್ರಿ ನಮಗ್.
ಈ ಕೈ ನೋವು ಹೆಂಗ ಇದ್ರ ಅವರಿಗೆ?
ಆ ಜೈಲ್ದ ಹಿಂಡಲಗಾ ಜೈಲ್ದಾಗಿಂದ ಒಂದ್ ಸ್ವಲ್ಪ ಬಿದ್ದಿರಂತ ಅನಸ್ತೈತಿ, ಕಣ್ ಚಕ್ರ ಬಂದ್ ಬಿದ್ದಿರಂತ್ರಿ.
ಅಲ್ಲ, ಆ ಜೈಲ್ಗೆ ಹೋಗೋಕ್ಕಿಂತ ಮೊದ್ಲು ಏನಾದ್ರು ಪೆಟ್ಟು ಹೋಗಿತ್ತಾ ಅಥವಾ ಜೈಲಲ್ಲಿ?
ಇಲ್ರಿ ಇಲ್ರಿ, ಪೆಟ್ಟದು ಆಗಿಲ್ರಿ.
ಅಲ್ಲಿ ಹೋದ್ಮ್ಯಾಗ ಆಗೈತೆ?
ಅಲ್ಲಿ ಹೋದ್ಮೇಲೆ ಆಗೈತ್ರಿ.
ಹೆಂಗದು ಪೆಟ್ಟು ಹಚ್ಕೊಂಡ್ರೆ ಏನಾದ್ರು ಮಾತಾಡಿದಾರ ನಿಮ್ಮ ಯಜಮಾನ್ರು ನಿಮ್ಮ?
ಇಲ್ರಿ, ಮಾತಾಡಿಲ್ರಿ. ಅದ ಅಂದ್ರ ಪೆಟ್ಟ ಹತ್ತಿತ್ ಅನ್ನೋದ ಇಲ್ಲಿ ಶಿವಲಕ್ ತಂದ್ ಹಾಕಿದ ಮೇಲೆ ಗೊತ್ತಾತ್ರಿ ನಮ್ಗ. ಅದ ಆರಾಮಿಲ್ಲ ಅಂತ 8 ದಿವಸ ಅಂತ ಗೊತ್ತೈತ್ರಿ ನಮ್ಗ. ಒಮ್ಮೆ ಸಡನ್ ಆಗಿ ಆರಾಮ್ ಆಗ್ತೈತಿ ಅನ್ಕೊಂಡಿದ್ವಿ ನಾವ. ಅದ್ ಒಮ್ಮೆ 10:30 ಅಂದ್ರ ನಿನ್ನ ನಮ್ಮ ನನ್ನ ಕಡೆಯಿಂದ ಡೆತ್ ಆಗೈತಿ ಅಂತ ಹೇಳ್ಸಾಕ್ ಹಚ್ಚಿರಿ.
ಈಗ ನಿಮ್ಗ ಅಲ್ಲಿ ಒಳಗಡೆ ಅದು ಬಿಡ್ತಿದ್ರಿ ನಿಮ್ಗ ಅವ್ರ ಮತ್ ಮಾತಾಡಕ್?
ಬಿಡ್ತಿರಕಿಲ್ರಿ. ಅವ್ರ ರಿಲೇಷನ್ ಇಲ್ಲ, ರಿಲೇಷನ್ ಅದು ಬಂದ್ ನೋಡಿ ಹೋಗ್ಯಾವ್ರಿ. ನಾನು ಒಂದ್ ಸರ್ತಿ ಬಂದಿನ್ರಿ. ಆರಾಮ್ ಇರಾಕಿಲ್ಲ ಅನ್ನೋದ್ ಗೊತ್ತೈತ್ರಿ. ಆರಾಮ್ ಆತೈತಿ ಅನ್ನೋ ಸಲುವಾಗಿ ಇಲ್ಲಿ ತಂದಿಟ್ಟ ಇಟ್ರಿ ಅವ್ರ.
ಅಲ್ಲ, ನಿಮ್ಗೆ ಅವಕಾಶ ಕೊಟ್ಟಿದ್ರ ಒಳಗಡೆ ಇರಾಕ ನಿಮ್ಗೆ?
ಇಲ್ರಿ.
ಅವ್ರ ಜೊತೆಗೆ?
ಇಲ್ರಿ, ಕೊಟ್ಟಿಲ್ರಿ, ಇಲ್ರಿ. ನಮ್ಗ ಅನ್ಯಾಯ ಆಗೈತ್ರಿ, ನ್ಯಾಯ ಒದಗಿಸ್ಕೊಡ್ರಿ.
Bureau report, F9 News, Belagavi.